K S ಈಶ್ವರಪ್ಪನ ಮಗ ಕಾಂತೇಶ್ಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ರೊಚ್ಚಿಗೆದ್ದಂತಹ ಕೆಎಸ್ ಈಶ್ವರಪ್ಪನವರು ಶಿವಮೊಗ್ಗದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ, ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣೆಯನ್ನ ಎದುರಿಸ್ತೇನೆ ಅಂತ ಘೋಷಣೆಯನ್ನ ಮಾಡಿದ್ರು. ಇನ್ನು ಈ ರೀತಿ ಘೋಷಣೆ ಮಾಡ್ತಾ ಇದ್ದ ಹಾಗೆ ಬಿಜೆಪಿಗರಿಗೆ ಕೊಂಚ ಟೆನ್ಷನ್ ಶುರುವಾಗಿದೆ. ಅಲ್ಲದೆ ಬಿವೈ ರಾಘವೇಂದ್ರ ಅವರ ರಾಜಕೀಯ ಭವಿಷ್ಯಕ್ಕೆ ಕುತ್ತಾಗುತ್ತೆ ಅನ್ನೋ ಕಾರಣದಿಂದಾಗಿ ಇಂದು ಕೆಎಸ್ ಈಶ್ವರಪ್ಪನವರ ಮನವೊಲಿಕೆಗೆ ಬಿಜೆಪಿ ಕಾರ್ಯಕರ್ತರು ಮತ್ತು ಹಲವಾರು ಜನ ನಾಯಕರು, ಮುಖಂಡರುಗಳೆಲ್ಲ ಭೇಟಿ ಕೊಟ್ಟು ಅವರನ್ನ ಒಪ್ಪಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ, ತಮ್ಮ ನಿರ್ಧಾರವನ್ನ ಕೈ ಬಿಡೋದಕ್ಕೆ ಆ ಒಪ್ಪಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಇದ್ಯಾವುದಕ್ಕೂ ಬಗ್ಗದಂತಹ ಕೆ ಎಸ್ ಈಶ್ವರಪ್ಪನವರು ಸುತಾರಾಮ್ ಹೇಳ್ಬಿಟ್ಟಿದ್ದಾರೆ, ಇಲ್ಲ ನಾನು ಪ್ರತಿ ನಾನು ಸ್ಪರ್ಧೆ ಮಾಡ್ಲೇ ಮಾಡೇ ಮಾಡ್ತೀನಿ, ಪ್ರತಿಪಕ್ಷದ ಅಂದ್ರೆ ಪ್ರತಿಪಕ್ಷ ಅಂದ್ರೆ ರಾಘವೇಂದ್ರ ಅವರ ವಿರುದ್ಧ ನಾನು ಚುನಾವಣೆಯನ್ನ ಎದುರಿಸ್ತೀನಿ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಅವರಿಗೆ ಅವರ ಓಲೈಕೆಗೆ ಅಂತ ಬಂದಂತಹ ಬಿಜೆಪಿ ಕಾರ್ಯಕರ್ತರು, ನಾಯಕರುಗಳೆಲ್ಲ ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗಿರುವಂತದ್ದು.